ಇವತ್ತು ಅವರ ಸುಪುತ್ರ 25ನೇ ಸಿನಿಮಾ ಅಂತ ಹೇಳಿದ್ರೆ ಏನು ತಮಾಷೆನೇನ್ರಿ? ನಿಜಕ್ಕೂ ಕೂಡ ಭಾಳ ಅಭಿನಂದನೆಗಳು. ಇನ್ನೊಂದು 25 ಬೇಗ ಆಗಲಿ ಅಂತೇಳಿ ಆಶಿಸ್ತೇನೆ. ಹಾಗಾಗಿ ಇವತ್ತು ಅವರು ಕೂಡ ಇಲ್ಲಿ ಇರ್ತಕ್ಕಂಥದ್ದು ಭಾಳ ಸಂತೋಷವನ್ನು ತಂದಿದೆ. ಒಳ್ಳೇದಾಗಲಿ, ಶುಭವಾಗಲಿ. ಡೈರೆಕ್ಟ್ರು ಮರುಳ್ ಸಿದ್ದಪ್ಪನವ್ರ ಮಗನ? ಇನ್ನಾಯ್ತು ಬಿಡಿ, ಇನ್ನೇ ನಾನೇನು ಹೇಳಂಗಿಲ್ಲ. ಯಾಕೆಂದರೆ ಅದು ರಕ್ತಗತವಾಗಿ ಬಂದಿರತಕ್ಕಂಥದ್ದು. ತಮಗೆ ಬಂದಿರುವಂಥ ಪ್ರತಿಭೆ. ಮರುಳು ಸಿದ್ದಪ್ಪನವರು ನಮಗೆಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ಭಾಳ ಪರಿಚಯ ಇರ್ತಕ್ಕಂಥವ್ರು ಕನ್ನಡ ನಾಡಿನಲ್ಲಿ. ಹಾಗಾಗಿ ಅವರ ಜೀನ್ಸ್ ಬಂದ್ಬಿಟ್ಟಿದೆ ಅಂತ ಹೇಳಿದರೆ ನಿಜಕ್ಕೂ ಕೂಡ ಭಾಳ ಸಂತೋಷ ಆಗಿದೆ. ಬಹುಶಃ ಚಲನಚಿತ್ರದ ಕ್ಷೇತ್ರ ನಾನು ತಿಳ್ಕೊಂಡಾಗೆ ಭಾಳ ಕಠಿಣವಾದಂಥ ಕ್ಷೇತ್ರ. ಅಷ್ಟು ಸುಲಭನಾಗಿ ಯಶಸ್ಸಾಗುತ್ತೆ ಅಂತ ಹೇಳಿ ಅನ್ಸೋದಿಲ್ಲ. ಅನೇಕ ಸಂದರ್ಭದಲ್ಲಿ ಪ್ರತಿಭೆ ಇರುತ್ತೆ, ಪ್ರೋತ್ಸಾಹ ಇರೋದಿಲ್ಲ. ಅನೇಕ ಸಂದರ್ಭದಲ್ಲಿ ಪ್ರೋತ್ಸಾಹ ಇರುತ್ತೆ, ಪ್ರತಿಭೆ ಇರೋದಿಲ್ಲ. ಯಶಸ್ಸಿಗೆ ಇವತ್ತು ಪ್ರತಿಭೆ ಇದೆ, ಪ್ರೋತ್ಸಾಹನೂ ಇದೆ, ಎರಡೂ ಇದೆ. ಆದ್ರಿಂದ ನಿನಗೆ ಖಂಡಿತವಾಗಿ ಯಶಸ್ಸಾಗುತ್ತೆ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಈ ಕ್ಷೇತ್ರ ಒಂದು ರೀತಿಯಲ್ಲಿ ಹೊಸ ಕ್ಷೇತ್ರ, ಯಶಸ್ಸಿಗೆ ಹೊಸ ಕ್ಷೇತ್ರ. ಅದರಲ್ಲಿ ಅನೇಕ ಸವಾಲುಗಳು ಬರ್ಬೋದು, ಅದರ ಜೊತೆ ಜೊತೆಯಾಗಿ ಅವಕಾಶಗಳು ಬರುತ್ತೆ. There are opportunities, there are challenges. So you will have to take both of them together. ಆದ್ದರಿಂದ ನಿಮಗೆ ಯಶಸ್ಸಾಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಒಂದು ಮಾತಂತೂ ಸತ್ಯ, ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಚಿಕ್ಕಂದಿನಿಂದಲಿರುವಾಗ ಪಿಕ್ಚರ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಬಹಳ ಖುಷಿನೂ ಆಗೋದು. ಪ್ರತಿಯೊಂದು ಪಿಕ್ಚರ್ನಲ್ಲಿ, ಚಲನಚಿತ್ರದಲ್ಲಿ ಒಂದು ಸಂದೇಶ ಇರ್ತಾ ಇತ್ತು, ಜೀವನದ ಮೌಲ್ಯಗಳ ಬಗ್ಗೆ ಪಾಠ ಇರ್ತಾ ಇತ್ತು. ಎಲ್ಲೋ ಒಂದು ಕಡೆ ಮಾರಲ್ ಸೈನ್ಸ್ ನಾವೆಲ್ಲ ಏನು ತಿಳ್ಕೊಳ್ತಾ ಇದ್ದೋ ಅದು ಇರ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾನು ಗಮನಿಸಿದಾಗೆ ಕಮರ್ಷಿಯಲ್ ಇರ್ಬೋದು, ಹಣ ಮಾಡಬೇಕು ನಿಜ, ಆದರೆ ಎಲ್ಲೋ ಒಂದು ಕಡೆ ಸಮಾಜಕ್ಕೊಂದು ಸಂದೇಶನೂ ಹೋಗ್ಬೇಕಲ್ಲ. ಹೆಚ್ಚು ಜನ ನೋಡ್ತಕ್ಕಂಥ ಮಾಧ್ಯಮ ಯಾವುದಾದ್ರೂ ಇದ್ರೆ ಅದು ಚಲನಚಿತ್ರ ಮಾಧ್ಯಮ.
ಆ ಮಾಧ್ಯಮದ ಮೂಲಕ ಜನಗಳ ಮನಸ್ಸನ್ನ ಬದಲಾವಣೆ ಮಾಡುವಂಥ ಅವಕಾಶಗಳಿರುತ್ತೆ. ಎಷ್ಟೋ ಸಾರಿ ಯಾವುದೋ ಹೀರೋನ್ ನೋಡ್ಬಿಟ್ಟು ನಾನು ಹಂಗಾಗ್ಬೇಕು ಅನ್ಸುತ್ತೆ, ಅಥವಾ ಯಾವುದೋ ಹೀರೋಯಿನ್ ನೋಡ್ಬಿಟ್ಟು ನಾವು ಹಂಗಾಗ್ಬೇಕು ಅಂತ ಅವ್ರಿಗೂ ಅನ್ನಿಸ್ಬೋದು. ಆದರೆ ಕೊನೆಗೆ ಸಂದೇಶ ಒಂದಿರುತ್ತೆ ಆ ಚಲನಚಿತ್ರದಲ್ಲಿ. ಅದು ಇತ್ತೀಚಿನ ದಿನದಲ್ಲಿ ಕಡಿಮೆ ಆಗಿದೆ ಅನ್ನುವಂಥದ್ದು ನಾನು ನೋಡಿದಂಥದ್ದು, ನಾನು ಅರ್ಥ ಮಾಡಿಕೊಂಡಿರುವಂಥದ್ದು. ಹಾಗಾಗಿ ಇವತ್ತು ನಿನ್ನ ಜೀವನದಲ್ಲಿ ಯಾವುದೇ ಪಿಕ್ಚರ್ನ ಮಾಡಬೇಕು ಅನ್ನುವಾಗ ಎಲ್ಲೋ ಒಂದು ಕಡೆ ಸಮಾಜಕ್ಕೊಂದು ಸಂದೇಶ ಹೋಗುವಂಥದ್ದು ಮಾಡಿದರೆ ಭಾಳ ಒಳ್ಳೇದಾಗ್ತದೆ, ಜನ ಗಮನಿಸ್ತಾರೆ, ಜನ ಇಷ್ಟಪಡ್ತಾರೆ. ಹಾಗಾಗಿ ಆ ದೃಷ್ಟಿಯಿಂದನೂ ಕೂಡ ನಿನಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಭಾವಿಸ್ತೇನೆ. ಮತ್ತು ಜೈರಾಮ್ ದಂಪತಿಗಳು ಹೊಸ ಪ್ರಯತ್ನಕ್ಕೆ ಕೈ ಹಾಕ್ಬಿಟ್ಟಿದ್ದಾರೆ. ನನಗೆ ಆಶ್ಚರ್ಯ ಆಯಿತು, ಯಾಕೆಂದರೆ ಇದು ಜೈರಾಮ್ ಕ್ಷೇತ್ರ ಅಲ್ಲ ಇದು. ಆದರೆ ಇದಕ್ಕಿದ್ದಂಗೆ ಬಂದ್ಬಿಟ್ಟು ನಾನು ಪಿಕ್ಚರ್ ಮಾಡಿಸ್ತಾ ಇದ್ದೀನಿ ಅಂತ ಅಂದರೆ ನನಗೆ ಹೆಂಗೆ ಆಗ್ಬೇಕು ಹೇಳಿ? ನನಗೆ ಸ್ವಲ್ಪ ಶಾಕು ಹೊಡೆದಂಗೆ ಆಯಿತು. ಆದರೆ ಅವರಿಬ್ಬರು ಆಶೀರ್ವಾದ ಮಾಡಿದ್ದಾರೆ, ಅವರಿಬ್ಬರು ಒಳ್ಳೇದಾಗಲಿ ಅಂತ ಹರಸಿದ್ದಾರೆ. ಆದ್ದರಿಂದ ಒಳ್ಳೇದಾಗತ್ತೆ ಅಂಥೇಳಿ ನಾನು ಖಂಡಿತವಾಗಿ ಭಾವಿಸ್ಕೊಳ್ತೇನೆ. ಜೊತೆಗೆ ನೀವೆಲ್ಲ ಇದ್ದೀರಲ್ಲ ಸ್ನೇಹಿತರು, ಒಳ್ಳೆಯದನ್ನು ಬಯಸ್ತಕ್ಕಂಥವ್ರು ಭಾಳ ಜನ, ಹೆಚ್ಚು ಜನ ಇದ್ದಂಗೆ ಕಾಣಿಸುತ್ತೆ. ಅದಕ್ಕಾಗಿ ನೀವು ಕೂಡ ಆ ಶಕ್ತಿಯನ್ನು ತುಂಬ್ತೀರಿ ಅಂಥೇಳಿ ನಾನು ಅಂದ್ಕೊಂಡು, ನನಗೆ ಇವತ್ತು ಇಲ್ಲಿ ಬಂದು ಈ ಅವಕಾಶಕ್ಕಾಗಿ ನನ್ನನ್ನು ಕರೆದಿದ್ದಾರೆ. ಸ್ವಲ್ಪ ತಡವಾಗಿ ಬಂದಿದ್ದೇನೆ, ಕ್ಷಮಿಸಬೇಕು. ಬೇರೊಂದು ಕಾರ್ಯಕ್ರಮ ಇದ್ದಿದ್ದಕ್ಕಾಗಿ ಸ್ವಲ್ಪ ತಡ ಆಯಿತು. ಆದರೂ ಕೂಡ ಬರಲೇಬೇಕು ಅಂಥೇಳಿ ಬಂದಿದ್ದೇನೆ. ಧನ್ಯವಾದಗಳು.